ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಏರ್ ಕಂಡೀಷನರ್ ಉಪಯೋಗದ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ದಯವಿಟ್ಟು ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಎಸಿಯ ಉಪಯೋಗಗಳು ಮತ್ತು ಲಾಭಗಳು: ಉಷ್ಣತೆಯನ್ನು ತಗ್ಗಿಸುತ್ತದೆ, ಆರೋಗ್ಯಕ್ಕೆ ಸಹಕಾರ, ಗಾಳಿಯ ಗುಣಮಟ್ಟವನ್ನು ಸುಧಾರಿಸುತ್ತದೆ, ಉತ್ತಮ ನಿದ್ರೆ ಕೊಡುತ್ತದೆ, ಎಲೆಕ್ಟ್ರಾನಿಕ್ ಸಾಧನಗಳ ರಕ್ಷಣೆ. ಎಸಿ ಬಳಕೆ ಮಾಡುವಾಗ ಆಗುವ ಅಪಾಯಗಳು: ವಿದ್ಯುತ್ ಬಳಕೆ ಹೆಚ್ಚು, ತಪ್ಪಾದ ರೀತಿಯಲ್ಲಿ ಬಳಕೆ ಆರೋಗ್ಯಕ್ಕೆ ಹಾನಿಕರ, ಶುಷ್ಕ ಚರ್ಮ ಮತ್ತು ಕಣ್ಣುಗಳ ಸಮಸ್ಯೆ. ವಾತಾವರಣದ ಮೇಲೆ ದುಷ್ಪ್ರಭಾವ, ಗಾಳಿ ಹರಿವಿನ ಸಮಸ್ಯೆ, ನಿಯತಕಾಲಿಕ ರಿಪೇರಿಯ ಅಗತ್ಯ. ಎಸಿಯನ್ನು ಸರಿಯಾಗಿ ಬಳಸಲು ಟಿಪ್ಸ್. ಎಸಿಯ ತಾಪಮಾನ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ಗೆ ಇಟ್ಟರೆ ವಿದ್ಯುತ್ ಖರ್ಚು ಕಡಿಮೆಯಾಗುತ್ತದೆ. ಎಸಿ ಬಳಸಿ ಒಂದು ಎರಡು ಗಂಟೆಗಳ ಬಳಿಕ ಸ್ವಾಭಾವಿಕ ಗಾಳಿ ಪಡೆಯಲು ಕಿಟಕಿಯನ್ನು ತೆರೆಯಿರಿ. ನಿಯಮಿತವಾಗಿ ಎಸಿ ಫಿಲ್ಟರನ್ನು ಕ್ಲೀನ್ ಮಾಡುವುದು ಆರೋಗ್ಯಕ್ಕೆ ಹಿತಕರ. ಹೆಚ್ಚು ವೋಲ್ಟೇಜ್ ಬಳಸುವ ಗ್ಯಾಜೆಟ್ಸ್ ಎಸಿ ಬಳಸುತ್ತಿರುವಾಗ ಜಾಗ್ರತೆ ವಹಿಸಿ. ಎಸಿ ವಾಪೊರೇಟರ್ ಮತ್ತು ಕಂಪ್ರೆಸರ್ ನಿಯಮಿತವಾಗಿ ಸರ್ವಿಸ್ ಮಾಡಿಸಿಕೊಳ್ಳಿ. ಎಸಿ ಬಳಕೆಗೆ ಸರಿಯಾದ ತಾಪಮಾನ: ಬೇಸಿಗೆಯಲ್ಲಿ ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇಂದ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇಟ್ಟರೆ ತಂಪಾದ ಹವಾಮಾನ ನೀಡುತ್ತದೆ ಮತ್ತು ವಿದ್ಯುತ್ ಉಳಿತಾಯವಾಗುತ್ತದೆ. ಹೆಚ್ಚು ತಣ್ಣಗೆ ಬೇಕಾದರೆ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಅಥವಾ ಇಪ್ಪತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಸಬಹುದು, ಆದರೆ ವಿದ್ಯುತ್ ಖರ್ಚು ಹೆಚ್ಚು ಆಗಬಹುದು. ರಾತ್ರಿ ಸಮಯದಲ್ಲಿ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಇಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇಟ್ಟು ಫ್ಯಾನ್ ಮೋಡ್ನಲ್ಲಿ ಬಳಸಿದರೆ ಉತ್ತಮ. ದೈನಂದಿನ ಎಸಿ ಬಳಕೆಯಲ್ಲಿ ಆರೋಗ್ಯ ರಕ್ಷಣೆಗೆ ಟಿಪ್ಸ್. ಎಸಿ ನಿಯಂತ್ರಿತ ತಾಪಮಾನದಲ್ಲಿ ಇರಲಿ. ಎಸಿಯಲ್ಲಿರುವ ಫಿಲ್ಟರ್ಗಳನ್ನು ವಾರಕ್ಕೊಮ್ಮೆಯಾದರೂ ಸ್ವಚ್ಛಗೊಳಿಸಿ. ಎಸಿ ಬಳಕೆಯೊಂದಿಗೆ ಸ್ವಾಭಾವಿಕ ಗಾಳಿ ಪಡೆಯಲು ಬಿಡಿ. ಎಸಿ ನೇರವಾಗಿ ದೇಹಕ್ಕೆ ಬೀಸಬಾರದು. ಎಸಿ ಕೋಣೆಯಲ್ಲಿ ಒಣ ತೊಯ್ದ ಬಟ್ಟೆ ಇಡುವುದು ಒಳ್ಳೆಯದು. ಎಸಿ ಬಳಕೆಯಲ್ಲಿ ವಿದ್ಯುತ್ ಉಳಿತಾಯ ಮಾಡಲು ಟಿಪ್ಸ್. ಕೋಣೆಯ ಬಾಗಿಲು, ಕಿಟಕಿಗಳನ್ನು ಮುಚ್ಚಿರಿ. ನಿಮ್ಮ ಕೋಣೆಯ ಗಾತ್ರಕ್ಕೆ ತಕ್ಕಂತೆ ಎಸಿಯನ್ನು ಆಯ್ಕೆ ಮಾಡಿ.
ಹಾಗೆಯೇ ಎಸಿಯ ರೆಗ್ಯುಲರ್ ಸರ್ವಿಸ್ ಮಾಡಿಸಿ. ಸೀಲಿಂಗ್ ಫ್ಯಾನ್ ಬಳಸಿಕೊಂಡು ಎಸಿಯ ಉಷ್ಣತೆಯನ್ನು ಸಮಾನವಾಗಿ ಹರಡಿಸಿ. ಎಸಿ ಬಳಸುವಾಗ ಬೇರೆ ವಿದ್ಯುತ್ ಉಪಕರಣಗಳನ್ನು ಕಡಿಮೆ ಬಳಸಿ. ಎಸಿಯ ನಿರ್ವಹಣೆ. ಫಿಲ್ಟರ್ ಕ್ಲೀನಿಂಗ್: ತಿಂಗಳಿನಲ್ಲಿ ಕನಿಷ್ಠ ಒಂದು ಬಾರಿ ಫಿಲ್ಟರ್ ಸ್ವಚ್ಛಗೊಳಿಸಿ. ಗ್ಯಾಸ್ ಲೆವೆಲ್ ಚೆಕ್ ಮಾಡಿಸಿ. ಎಸಿನ ತಂಪು ಕಡಿಮೆಯಾಗಿದ್ದರೆ ರಿಫ್ರಿಜರೇಟರ್ ಲೋ ಆಗಿರಬಹುದು. ಎಸಿಯನ್ನು ಹದಗೆಡದಂತೆ ಮುಚ್ಚಿಡಿ. ಅಂದರೆ ಎಸಿಯನ್ನು ಬಳಸದ ಸಮಯದಲ್ಲಿ ಕವರ್ ಹಾಕಿ ಧೂಳಿನಿಂದ ರಕ್ಷಿಸಿ. ಎಸಿಯ ತಾಪಮಾನ ಹಿತಮಾಪನ ಬಳಸಿ. ಎಸಿಯ ಪ್ರಭಾವ ಕಡಿಮೆ ಇಲ್ಲವೇ ಹೆಚ್ಚು ಎಂಬುದನ್ನು ತಪಾಸಿಸಿ. ಎಸಿ ಬಳಸುವಾಗ ತಪ್ಪಿಸಬೇಕಾದ ಕೆಲವು ತಪ್ಪುಗಳು. ತುಂಬ ಕಡಿಮೆ ತಾಪಮಾನ ಇಡುವುದು, ಅಂದರೆ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ಅಥವಾ ಅದಕ್ಕಿಂತ ಕಮ್ಮಿ. ಶರೀರಕ್ಕೆ ಅನಾವಶ್ಯಕ ತಂಪು ಸಮಸ್ಯೆ ಉಂಟಾಗಬಹುದು. ಎಸಿಯನ್ನು ನಿರಂತರವಾಗಿ ಓಡಿಸುವುದು, ಮಧ್ಯೆ ಮಧ್ಯೆ ಆಫ್ ಮಾಡುವುದು ಒಳ್ಳೆಯದು. ವಿದ್ಯುತ್ ಸಮಸ್ಯೆ ಇದ್ದಾಗ ಎಸಿಯ ಬಳಕೆ. ಸ್ಟೆಬಿಲೈಸರ್ ಬಳಸಿ ವಿದ್ಯುತ್ ಹರಿವನ್ನು ನಿಯಂತ್ರಿಸಿ. ಕೋಣೆಯ ಗಾತ್ರಕ್ಕಿಂತ ದೊಡ್ಡ ಅಥವಾ ಚಿಕ್ಕ ಎಸಿಯನ್ನು ಬಳಸುವುದು ಎಫಿಷಿಯನ್ಸಿಯನ್ನು ಕಡಿಮೆ ಮಾಡುತ್ತದೆ. ನಿಯಮಿತ ಸರ್ವಿಸ್ ಮಾಡಿಸದೇ ಇರುವುದು ದೀರ್ಘಾವಧಿಯಲ್ಲಿ ತೊಂದರೆ ಉಂಟಾಗಬಹುದು. ಎಸಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಆರೋಗ್ಯಕ್ಕೂ ಹಿತಕರ ಮತ್ತು ವಿದ್ಯುತ್ ಉಳಿತಾಯಕ್ಕೂ ಸಹಾಯ ಮಾಡುತ್ತದೆ. ತಾಪಮಾನ ಸರಿಯಾಗಿ ಹೊಂದಿಸಿ, ಫಿಲ್ಟರ್ಗಳು ಸ್ವಚ್ಛವಾಗಿರಲಿ. ಸಿಒ ಟು ಮಟ್ಟ ಕಡಿಮೆ ಮಾಡಲು ಸ್ವಲ್ಪ ಹೊತ್ತು ಗಾಳಿ ಸಂಚಾರ ಇರಲಿ. ವಿದ್ಯುತ್ ಉಳಿತಾಯಕ್ಕಾಗಿ ಫ್ಯಾನ್ ಮೋಡ್ ಬಳಸುವುದು ಉತ್ತಮ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.